ಹಲೋ ಫ್ರೆಂಡ್ಸ್, ಸ್ಯಾಂಡಲ್ವುಡ್ನಲ್ಲಿ D Boss ಅವರ ಕ್ರೇಜ್ ಯಾವ ಲೆವೆಲ್ಗಿದೆ ಅಂತ ನಿಮ್ಮೆಲ್ಲರಿಗೂ ಗೊತ್ತೇ ಇರ್ಬೋದು. ಇವರು ಯಾವುದೇ ಒಂದು ಸಿನಿಮಾ ಮಾಡಿದರೂ ಅದು ಸೂಪರ್ ಹಿಟ್ ಆಗುತ್ತೆ. ಇವರ ಸಿನಿಮಾ ರಿಲೀಸ್ ಆಗ್ತಾ ಇದೆ ಅಂದರೆ ಸಾಕು, ಎಷ್ಟೋ ದಿನದ ಹಿಂದಿನಿಂದಲೇ ಅಭಿಮಾನಿಗಳು ತಯಾರಿಯನ್ನು ಮಾಡ್ಕೋತಾರೆ ಹಾಗೂ ದೊಡ್ಡ ದೊಡ್ಡ ಕಟ್ಔಟ್ಗಳನ್ನು ಹಾಕಿ ಹಬ್ಬದಂತೆಯೇ ಆಚರಣೆ ಮಾಡ್ತಾರೆ. ಇವರು ಜೈಲಿಗೆ ಹೋದಾಗಿಂದ ಎಷ್ಟೊಂದು ಜನ ಇವರನ್ನೇ ಟಾರ್ಗೆಟ್ ಮಾಡಿದರು ಹಾಗೂ ಅದರಲ್ಲೂ ಮೀಡಿಯಾದವರು ಇವರು ಹೊರಗೆ ಬರಲ್ಲ ಅಂತಲೇ ಭಾವಿಸಿದರು. ಆದರೆ ದರ್ಶನ್ ಅವ್ರಿಗೆ ಜಾಮೀನು ಸಿಕ್ಬಿಡ್ತು. ಈಗಾಗಲೇ ಅವರು ಹೊರಗಡೆ ಬಂದಿದ್ದಾರೆ ಹಾಗೂ ವಿಶ್ರಾಂತಿಯನ್ನು ಪಡೆಯುತ್ತಿದ್ದಾರೆ. ಇವರ ಅಭಿಮಾನಿಗಳು ಎಂದಿಗೂ ಕೂಡ ಇವರನ್ನು ಬಿಟ್ಟುಕೊಡಲ್ಲ. ಇವರ ನೇರ ನುಡಿ ಹಾಗೂ ಆ್ಯಟಿಟ್ಯೂಡ್ ಅಂದರೆ ಅಭಿಮಾನಿಗಳಿಗೆ ತುಂಬ ಇಷ್ಟ. ಇಂದು ಸಂಕ್ರಾಂತಿಯ ಪ್ರಯುಕ್ತ ಸದ್ಗುರು ಅವರು ಒಂದು ಸ್ಪೀಚನ್ನು ಕೊಡ್ತಾ ಇರ್ತಾರೆ. ಅದರಲ್ಲಿ ದರ್ಶನ್ ಅವರ ಬಗ್ಗೆ ಒಂದು ಭವಿಷ್ಯವನ್ನು ನುಡಿತಾರೆ. ಹೌದು, 2025 ದರ್ಶನ್ಗೆ ಒಂದು ಲಕ್ಕಿ ಇಯರ್ ಅಂತಲೇ ತಿಳಿಸಿದ್ರು. ಅದಷ್ಟೇ ಅಲ್ಲ, ಡಿ ಬಾಸ್ನ ಯಾರೇ ಎದುರಾಕಿಕೊಂಡ್ರು ಕೂಡ ಅವರು ಸುಟ್ಟು ಹೋಗ್ತಾರೆ ಅಂತ ಸದ್ಗುರು ಅವರು ಭವಿಷ್ಯವನ್ನು ನುಡಿದಿದ್ದಾರೆ. ಯಾರು ಇವರನ್ನು ತುಳಿಯಲು ಎಷ್ಟೇ ಪ್ರಯತ್ನ ಮಾಡಿದರೂ ಕೂಡ D Boss ಅವರು ಗೆದ್ದೇ ಗೆಲ್ತಾರೆ ಅಂತ ಸದ್ಗುರು ಅವರು ತಿಳಿಸಿದ್ದಾರೆ. ಅಂತಹ ಖ್ಯಾತ ವ್ಯಕ್ತಿ ಸದ್ಗುರು ಅವರೇ D Boss ಅವರ ಬಗ್ಗೆ ಇಂತಹ ಮಾತುಗಳನ್ನು ಹೇಳ್ತಾರೆ ಅಂದರೆ ಇದರಲ್ಲೇ ನಾವು ಅರ್ಥ ಮಾಡ್ಕೋಬೋದು D Boss ಅವರ ಲೆವೆಲ್ ಎಲ್ಲಿದೆ ಅಂತ. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹಾಗೂ ಇದೇ ರೀತಿಯ ಹೊಸ ಅಪ್ಡೇಟ್ಸ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. Thank you.